ಇವತ್ತು ನಮ್ಮ ತೆಕ್ಕಟ್ಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ನಮ್ಮ ಪಾರ್ಟಿಯ ನಿರ್ದೇಶನದ ಮೇರೆಗೆ ಸತ್ಯ ವಿಚಾರಗಳನ್ನು ಜನರಿಗೆ ತಿಳಿಸುವ ಬಗ್ಗೆ ಒಂದು ಸಣ್ಣ ಸಭೆಯನ್ನು ಮಾಡಿದ್ದೇವೆ. ಬಹುಶಃ ಇವತ್ತು ಕೃಷಿ ಸಂಬಂಧಪಟ್ಟ ಕೆಲಸ ದಿನಗಳು, ಆದ್ದರಿಂದ ನಾವು ಭಾಳಷ್ಟು ಜನವನ್ನು ಸೇರಿಸಿಕೊಳ್ಳದೆ ಭಾಳ ಒಂದು ಏನು ಇವತ್ತು ಗೃಹಲಕ್ಷ್ಮಿ ಅಂತ ನಮ್ಮ ಸರ್ಕಾರದ ಗ್ಯಾರಂಟಿಯನ್ನು ಪಡೆಯುತ್ತಿರುವಂತಹ ಒಂದು ಸಾರ್ವಜನಿಕರನ್ನ ಸ್ವಲ್ಪ ಜನರ ಒಟ್ಟು ಸೇರಿಸಿ ಏನು ನಮ್ಮ ಪಾರ್ಟಿಯ ವ್ಯವಸ್ಥೆ ಒಳಗೆ ಸತ್ಯ ಇದೆ ಅದನ್ನು ಜನರ ಗಮನ ತರಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದು ಮಾಡಬೇಕಾದ ವ್ಯವಸ್ಥೆ ಯಾಕಪ್ಪ ಅಂತ ಹೇಳಿದರೆ, 23ನೇ ತಾರೀಕಿನಂದು ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ BJPಯವರು ತಾವು ಮೊದಲಿಂದ ಹೇಳಿಕೊಂಡು ಬಂದ ಸುಳ್ಳನ್ನು ಮತ್ತೊಮ್ಮೆ ಹೇಳಿದ್ದಾರೆ. ಅವರು ಬಹುಶಃ ಅವರು ಹೇಳಿದ್ರಲ್ಲಿ ನಮ್ಮ ಪಂಚಾಯತ್ನಲ್ಲಿ ಯಾವುದೇ ಸತ್ಯಾಂಶ ಇರಲಿಲ್ಲ. ಅವರು ಏನು ಮಾತಾಡಿದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಯಾರೋ ಒಂದು ಸಲ ಕೆಲವೊಂದು ಜನ ಸೇರಿದ್ದಾರೆ. ಬಹುಶಃ ಅದರಲ್ಲಿ ಸೇರಿದ ಜನದಲ್ಲಿ ಒಂದು ಮೂರ್ನಾಲ್ಕು ಜನ ಬಿಟ್ಟರೆ ಮತ್ತೆಲ್ಲರೂ ಕೂಡ ಸರ್ಕಾರದಿಂದ ಬರುವಂಥ ಸವಲತ್ತನ್ನು ಪಡೆದವರೇ. ಬಹುಶಃ ಇಂದಿರಾ ಗಾಂಧಿ ಕಾಲದಲ್ಲಿ ಏನು ನಮ್ಮ ಉಳುವವನೇ ಭೂ ಒಡವೆಯ ಅದರ ಸವಲತ್ತನ್ನು ಪಡೆದವರೇ. ಅಂಥವರು ಏನೋ ಅವರದ್ದು ಮನಸ್ಸಿಗೆ ಬಂದಂಥ ಯಾವುದೋ ಸುಳ್ಳನ್ನು ಹೇಳಿದ್ದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಕಾಂಗ್ರೆಸ್ಸಿನ ಒಂದು ಹಿರಿಯ ನಾಯಕರ ಮಾರ್ಗದರ್ಶನದಲ್ಲಿ ಪ್ರತಿ ಪಂಚಾಯತ್ನಲ್ಲಿ, ಮುನ್ಸಿಪಾಲ್ಟಿ ವ್ಯಾಪ್ತಿಯಲ್ಲಿ ಇವತ್ತು ಬಹುಶಃ 5 ಕಡೆಯಲ್ಲಾಗಿದೆ. ಎಲ್ಲ ಪಂಚಾಯತ್ನಲ್ಲೂ ಕೂಡ ಈ ಒಂದು ಸತ್ಯ ಸಂದರ್ಶನ ವ್ಯವಸ್ಥೆಯನ್ನು ಜನರ ಗಮನಕ್ಕೆ ತರಲಿಕ್ಕೆ ಹೊರಟಿದ್ದೇವೆ. ಬಹುಶಃ ನನಗೆ ತಿಳಿದಾಗೆ ನಾನು 78ನೇ ಇಸ್ವಿಯಿಂದ 2015ನೇ ಇಸ್ವಿವರೆಗೆ ಪಂಚಾಯತ್ ಸದಸ್ಯ, ಪಂಚಾಯತ್ ಅಧ್ಯಕ್ಷ, ಮಂಡಲ ಪಂಚಾಯತ್ ಉಪಾಧ್ಯಕ್ಷ, ಮಂಡಲ ಪಂಚಾಯತ್ ಸದಸ್ಯ ಎಲ್ಲ ಆಗಿದ್ದೆ. ಒಂದು ಕಾಂಗ್ರೆಸ್ ವ್ಯವಸ್ಥೆಯೊಳಗೆ ನಾವು ಈ ಒಂದು ವ್ಯವಸ್ಥೆಯಲ್ಲಿ ಮುಂದುವರಿತಾ ಇದ್ದೇವೆ. ಎಲ್ಲಿ ಕೂಡ ನಾವು ತಪ್ಪು ಮಾಡಲಿಲ್ಲ ಎಂಬ ಎದೆ ಮುಟ್ಟಿ ನಾವು ಹೇಳಲಿಕ್ಕೆ ತಯಾರಿದ್ದೇವೆ. ಮತ್ತು ಸರ್ಕಾರದಿಂದ ಸಿಗಬೇಕಾದ ಸವಲತ್ತನ್ನು ಜನಗಳಿಗೆ ತಲುಪುವುದರಲ್ಲಿ ನಾವು ಜವಾಬ್ದಾರಿಪೂರ್ವಕವಾಗಿ ನಾನಿರ್ಬೋದು, ಅದೇ ರೀತಿಯಲ್ಲಿ ಇವತ್ತು ಕಾರ್ಯನಿರ್ವಹಿಸ್ತಿರುವಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ನಮ್ಮ ಪಾರ್ಟಿಯವರು ಭಾಳ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆ ವ್ಯವಸ್ಥೆ ಅಡಿಯಲ್ಲಿ ನಮಗೆ ಕೂಡ ಎಲ್ಲಿ ಕೂಡ ಆಪಾದನೆ ಇಲ್ಲ. ನನಗೆ ತಿಳಿದಂಗೆ ನಾನು 2013ನೇ ಇಸ್ವಿಯಲ್ಲಿ ನಮಗೆ ಪಾರ್ಟಿಯವರು ಕೊಟ್ಟ ಒಂದು ವ್ಯವಸ್ಥೆ ಪ್ರಕಾರ ನಾನು MLA ಎಲೆಕ್ಷನಿಗೆ ಪಾರ್ಟಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ, ಸೋಲು ಕಂಡಿದ್ದೇನೆ. ಆ ವಿಚಾರ ಬೇರೆ. ಆ 2013ನೇ ಇಸ್ವಿಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ವಿನಯ್ ಕುಮಾರ್ ಸೊರಕೆಯವರಿದ್ದರು. ಬಹುಶಃ ಎಲ್ಲ ಕೂಡ ಅವರು ಜನರನ್ನು ಸಿಗುವ ಸವಲತ್ತುಗಳಿಗೆ ಎಲ್ಲೂ ಕೂಡ ವಂಚಿತರಾಗಬಾರ್ದು ಅಂತ ಹೇಳಿ ಬಹುಶಃ ನನಗೆ ತಿಳಿದಾಗೆ ಎಲ್ಲ ಸಭೆಯಲ್ಲೂ ಕೂಡ ಕರೆದು ಹೇಳ್ತಿದ್ರು ಅಧಿಕಾರಿಗಳಿಗೆ, ರೇಷನ್ ಕಾರ್ಡ್ ಕೊಡಿ, ಬಡವರು ಸಿಕ್ಕೋ ಸವಲತ್ತು ತೊಂದರೆ ಮಾಡಬೇಡಿ ಅಂತ. ಆ ಸಮಯದಲ್ಲೇ ನನಗೆ ತಿಳಿದ ಹಾಗೆ ಸಾಧಾರಣ 75% BPL card ಜನರಿಗೆ ಸಿಕ್ಕಿದೆ. ಅದರಲ್ಲಿ ಹೆಚ್ಚು ಕಡಿಮೆ ಸುಳ್ಳು ಹೇಳಿದವರು ಯಾರಿದ್ದಾರೋ ಗೊತ್ತಿಲ್ಲ. ಇವತ್ತು ನಾನು ಅದೇ ಹಂತದಲ್ಲಿ ಹೇಳೋದಾದರೆ, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ, ತೆಕ್ಕಟ್ಟೆ ಗ್ರಾಮ ಪಂಚಾಯತಿಯಲ್ಲಿ 1200ರಿಂದ 300 ಮನೆ ತೀರ್ವೆ ಕಟ್ಟುವವರಿದ್ದಾರೆ. 2100 ಕಾರ್ಡ್ ರೇಷನ್ ಕಾರ್ಡ್ ಇದೆ ಇಲ್ಲಿ. ನಾನು ನಿನ್ನೆ DC ಆಫೀಸ್ನಲ್ಲಿ ಅದು ಪಡೆದೆ ಕಾಪಿ. ಯಾಕಂತ ಹೇಳಿದ್ರೆ ಮೊನ್ನೆ ಸುಳ್ಳು ಹೇಳಿದವ್ರಿಗೆ ಒಂದು ಉತ್ತರ ಕೊಡಬೇಕಲ್ಲ ನಾವು. ಅದಕ್ಕೋಸ್ಕರ ನಾವು ಆ ಕರೆದಾಗ ಆ ಪಡೆದಾಗ ತೆಕ್ಕಟ್ಟೆ ಗ್ರಾಮದಲ್ಲಿ 2100 ರೂಪಾಯಿ 100 BPL card ಇದೆ. ಹಾಗಾದರೆ ಇದನ್ನ ವ್ಯವಸ್ಥೆ ಏನು? ಇವರು ಮತ್ತೊಂದು ಪಕ್ಷದವರು ಜನರಿಗೇನು ಸಿಕ್ಕಲಿಲ್ಲ, ಜನರಿಗೆ ಮೋಸ ಮಾಡ್ತಾರೆ ಕಾಂಗ್ರೆಸ್ನಂತ ಹೇಳುವ ಅರ್ಥ ಏನು? ನನಗೆ ತಿಳಿದ ಹಾಗೆ ನಾನು ಎಲ್ಲ ಮಟ್ಟದಲ್ಲಿ ತಿಳ್ಕೊಂಡ ಪ್ರಕಾರ ಒಂದು ಹಂತದಲ್ಲಿ ಗ್ರಾಮ ಪಂಚಾಯತಿಗೆ ಮನೆಯನ್ನು ಕೊಡ್ತಾರೆ. ಗ್ರಾಮ ಪಂಚಾಯತಿ ಇಂತಿಷ್ಟ ಅಂತ ಮನೆ ಕೊಟ್ಟ ನಂತರ ಅದನ್ನು ಹಚ್ಚುವುದು ಅಧ್ಯಕ್ಷರು, ಅಧಿಕಾರಿಗಳು, ಸರ್ವ ಸದಸ್ಯರು. ನಮ್ಮ ಪಂಚಾಯತ್ನಲ್ಲಿ 4 ಗ್ರಾಮ ಪಂಚಾಯತಿ ವಿರೋಧ ಪಕ್ಷದವರು ಇದ್ದಾರೆ. ಅವರಿಗೆಲ್ಲರೂ ನಾವು ತಾರತಮ್ಯ ಮಾಡದಿದ್ದರೆ ಅವ್ರು ಹೇಳಬೇಕು. ತಾರತಮ್ಯ ಖಂಡಿತ ಮಾಡಲಿಲ್ಲ. ನಾವು ಜನರಿಗೆ ಸಿಕ್ಕುವ ಬಗ್ಗೆ ಎಲ್ಲಿ ಕೂಡ ತಪ್ಪು ಮಾಡಬಾರ್ದು, ನಾವು ಸುಳ್ಳು ಹೇಳಬಾರ್ದು. ಆದಷ್ಟು ಮಟ್ಟಿಗೆ ಪೂರ ಸತ್ಯ ಹೇಳಲಿಕ್ಕಾಗತ್ತೆ, ಪೂರ ಮಾಡಿಕೊಡ್ತೇವೆ ಅಂತ ನಮ್ಗೆ ಹೇಳಲಿಕ್ಕಾಗೋದಿಲ್ಲ. ಆ ಹಂತದಲ್ಲಿ ಈ ಒಂದು ಸತ್ಯ ಸಂದರ್ಶನ ಅನ್ನುವ ಒಂದು ಒಳ್ಳೆಯ ನಾಮಧೇಯದೊಂದಿಗೆ ನಾವು ಇವತ್ತು ಭಾಳಷ್ಟು ಪ್ರಚಾರಕ್ಕೆ ಹೋಗದೆ ಇಲ್ಲೇ ಸಣ್ಣ ಮಟ್ಟದಲ್ಲಿ ಒಂದು ಸಭೆ ಮಾಡಿ ಮುಗಿಸಿದ್ದೇವೆ. ಮುಂದಿನ ಹಂತದಲ್ಲಿ ಯಾರೇ ಬಂದರೂ ಕೂಡ, ಯಾರು ಕೇಳಿದರೂ ಕೂಡ ಸರಿಯಾದ ಉತ್ತರ ಕೊಡಲಿಕ್ಕೆ ನಮ್ಮ ಹತ್ರ ಮಾಹಿತಿ ಇದೆ. ಆ ಹಂತದಲ್ಲಿ ನಾವು ಕೆಲಸ ಮಾಡ್ತೇವೆ. ಯಾವತ್ತೂ ಕೂಡ 74ನೇ ಇಸ್ವಿಯಿಂದಲೂ ಕೂಡ ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಕೊಡುಗೆಗಳನ್ನ ಯಾವ ಸರ್ಕಾರ ಕೂಡ ಕೊಡಲಿಲ್ಲ. ಅದಲ್ಲದೆ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿರುವಾಗ 20 ಅಂಶ ಕಾರ್ಯಕ್ರಮವನ್ನು ಜಾರಿಗೆ ತಂದವರು ಎಲ್ಲ ಕಡೆ ಅದು ಸಿಕ್ಕುವ ಬಗ್ಗೆ ಜವಾಬ್ದಾರಿಪೂರ್ವಕ ಮುಗಿಸಿದರು. ಏನೋ ಇವತ್ತು ಆ ತುರ್ತು ಪರಿಸ್ಥಿತಿ ಬಗ್ಗೆ ಎತ್ತೆತ್ತಿ ಹೇಳ್ತಾರೆ. ತುರ್ತು ಪರಿಸ್ಥಿತಿ ಬಾರದೇ ಇದ್ದರೆ ಬಡವರಿಗೆ ಆ ಧನಿಕನ ಭೂಮಿ ಹೂಡ್ಲಿಕ್ಕೆ ಕಷ್ಟ ಆಗ್ತಿತ್ತು. ಅಂಥ ಸಂದರ್ಭದಲ್ಲಿ ಪೊಲೀಸ್ನವ್ರಿಗೆ ಹೆಚ್ಚಿನ ಅಧಿಕಾರ ಕೊಟ್ಟು ಅದನ್ನು ಕಾರ್ಯಗತ ಮಾಡಲಿಕ್ಕೆ ಭಾಳ ಕೆಲಸ ಮಾಡಿದ್ದಾರೆ. ಆ ಟೈಮಿನಲ್ಲಿ ದೇವರಾಜ ಅರಸರು ಮುಖ್ಯಮಂತ್ರಿಗಳಾಗಿದ್ದರು, ಭಾಳ ಜವಾಬ್ದಾರಿಯುತ ಶಾಸಕರಿದ್ದರು. ಇವತ್ತು ಅಪವಾದಗಳು ಬಿಟ್ಟರೆ ಅವ್ರೇನು ಮಾಡಿದ್ರ ಬಗ್ಗಿಲ್ಲ. ತಾವು ನಾನೇನು ಭಾಳ ತಿಳಿದವನಲ್ಲ, ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ, ಎಲ್ಲರ ಹತ್ರ ಕೇಳ್ತಾ ಇದ್ದೇನೆ. ಸ್ವತಂತ್ರ ಹೋರಾಟದಲ್ಲಿ BJPಯವರು ಎಲ್ಲಿದ್ದಾರೆ? ಯಾವ ಅವರು ಕೊಡುಗೆ ಇದೆ ಇಲ್ಲಿ? ಅವರು ಗಾಂಧಿಯನ್ನು ಕೊಂದವರು ದೇವರಂತ ನಂಬುವಂಥ ವ್ಯವಸ್ಥೆ ನಾವು ಒಳಪಟ್ಟಿದ್ದೇವೆ. ಇದು ಎಷ್ಟು ಸರಿ ಎಷ್ಟು ಸರಿ ಅಂತ ಗೊತ್ತಿಲ್ಲ. ನಾನು ಭಾಳ ಜನರ ಹತ್ರ ರಿಕ್ವೆಸ್ಟ್ ಮಾಡಿದೆ. ನನ್ನ ಹತ್ರ 3 BSNL ಫೋನ್ಗಳಿದೆ. ಒಂದು ಫೋನ್ ಕೂಡ ಎಲ್ಲಿ ಕೂಡ ನೆಟ್ವರ್ಕ್ ಸಿಗೋದಿಲ್ಲ. ನಾನು ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗುವಾಗ, ನಮ್ಮ ಮನಮೋಹನ್ ಸಿಂಗರು ಪ್ರಧಾನಮಂತ್ರಿಗಳಾಗಿರುವಾಗ ಈ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಕೇಬಲ್ಗಳನ್ನ ಅಳವಡಿಸಿಕೊಂಡು ಹೋಗಿದ್ದು, ಪ್ರತಿ ಪಂಚಾಯತಿಗೆ ಆ ಕೇಬಲ್ ಬಗ್ಗೆ ಟ್ಯಾಕ್ಸ್ ಕಟ್ಟಿದ್ದು ಕೂಡ ನಮ್ಮ ಗಮನದಲ್ಲಿದೆ. ಅದನ್ನೆಲ್ಲ ಏನಾಗಿದೆ, ಆ ಕನೆಕ್ಷನ್ ಯಾರಿಗೆ ಕೊಟ್ಟಿದ್ದಾರೆ, ಆ BSNL ಯಾಕೆ ಸಿಕ್ಕುವುದಿಲ್ಲ, BSNL ಬೇಡ ಅಂತೇಳಿ ಯಾಕೆ ತೆಗೆಯುವುದಿಲ್ಲ ಇವರು, ಇದನ್ನೆಲ್ಲ ಉತ್ತರ ಕೊಡಬೇಕಾಗ್ತದೆ ಮುಂದಿನ ದಿನಗಳಲ್ಲಿ. ಸುಳ್ಳು ಭಾಳಷ್ಟು ದಿವಸ ನಡೆಯುವುದಿಲ್ಲ, ಈ ಸುಳ್ಳಿಗೆಲ್ಲ ಉತ್ತರ ಕೊಡಬೇಕಾಗ್ತದೆ. ಈ ಸತ್ಯ ಗೊತ್ತಿದ್ದವರು ಎದುರು ಸುಳ್ಳು ಹೇಳಬಾರ್ದು ಎಂಬ ವಿಚಾರವನ್ನು ಅವ್ರ ಗಮನಕ್ಕೆ ತರ್ತೇನೆ. ಇದು ವಾದ ವಿವಾದ ಅಲ್ಲ, ಇದು ಸತ್ಯ ವಿಚಾರ. ಯಾರು ಬಂದು ಕೇಳಿದರೂ ನಾನು ಇಷ್ಟು ಹೇಳಲಿಕ್ಕೆ ರೆಡಿ ಇದ್ದೇನೆ. ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಯಾವುದೇ ಸವಲತ್ತುಗಳು BJPಯವರು ಎಲ್ಲಿ ಕೊಟ್ಟಿದ್ದಾರೆ ಅಂತ ನಮ್ಗೆ ಹೇಳಬೇಕು. ಬರೀ ಯಾವುದೋ ಒಂದು ಪ್ರಚಾರಕ್ಕೋಸ್ಕರ, ಯಾವುದೋ ಒಂದು ಸುಳ್ಳು ಹೇಳಲಿಕ್ಕೋಸ್ಕರ ಆ ಹಿಂದೂ ಸಂಘಟನೆ ಅದು ಇದು ಅಂತ ಹೇಳುವಾಗ ಅಚ್ಚ ಹಿಂದೂ ಇದ್ದೇನೆ ನಾನು. ಆ ಹಿಂದೂ ಏನು ಕಾರ್ಯಕ್ರಮ ಇದೆ, ಯಾವ ಜವಾಬ್ದಾರಿ ಇದೆ, ಅದೆಲ್ಲ ಕೆಲಸವನ್ನು ನಾವು ಮಾಡ್ತೇವೆ. ಜನರನ್ನು ದಾರಿ ತಪ್ಪಿಸೋ ಬಗ್ಗೆ ಯಾವ ಕೆಲಸ ಮಾಡಬಾರ್ದಂತ ಸಂಬಂಧಪಟ್ಟವ್ರಿಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.